ಮುಸ್ಲಿಂ ಹೆಸರನ್ನ ರಸ್ತೆಗೆ ಇಟ್ಟಿರುವುದನ್ನು ಪ್ರಶ್ನೆ ಮಾಡಿ ಮಧ್ಯಪ್ರದೇಶದ ಇಂದೋರ್ ಎಂಬಲ್ಲಿ bjp ರಂಗಕ್ಕೆ ಇಳಿದಿದೆ. ಮುಸ್ಲಿಂ ಬಾಹುಳ್ಯ ಪ್ರದೇಶದಲ್ಲಿ ರಸ್ತೆಗೆ ಹೆಸರನ್ನ ಇಡಲಾಗಿದ್ದು bjp ಇದನ್ನ ವಿವಾದ ಮಾಡ್ತಾ ಇದೆ. ಕೌನ್ಸಿಲರ್ ಫಾತ್ಮಾ ರಫೀ ಖಾನ್ ಇವರ ನಿರ್ದೇಶನದಂತೆ ಚಂದನ್ ನಗರ ವಾರ್ಡ್ ನಂಬರ್ 2ರಲ್ಲಿ 5 ನಾಮಫಲಕಗಳನ್ನು ತೂಗು ಹಾಕಲಾಗಿದೆ ಮತ್ತು ಇದು ಕಾನೂನು ಬಾಹಿರ ಎಂದು ಮೇಯರ್ ಭಾರ್ಗವ್ ಎಂಬುವರು ಆರೋಪ ಮಾಡಿದ್ದಾರೆ. ಆದರೆ ಈ ಆರೋಪವನ್ನು ಫಾತ್ಮಾ ಖಾನ್ ನಿರಾಕರಣೆ ಮಾಡಿದ್ದಾರೆ.
ಸದ್ಯ ಈ ಬೋರ್ಡ್ಗಳನ್ನೆಲ್ಲ ತೆರವುಗೊಳಿಸಲಾಗಿದೆ. ಆದರೆ ತೆರವುಗೊಳಿಸಲಾದ ಬೋರ್ಡ್ಗಳಲ್ಲಿ ಸಕೀನಾ ಮಂಜಿಲ್ ರೋಡ್ ಮತ್ತು Chandan Nagar sector B ward number 2 road ಎಂದು ಬರೆಯಲಾಗಿದೆ. ಹಾಗೆಯೇ ರಜಾ ಗೇಟ್ ಮತ್ತು ಲೋಹ ಗೇಟ್ ರೋಡ್ ಎಂದು ಇನ್ನೆರಡು ಸೈನ್ ಬೋರ್ಡ್ಗಳಲ್ಲಿ ಬರೆಯಲಾಗಿದೆ. ಈ ಬೋರ್ಡ್ಗಳ ಬಗ್ಗೆ ಸ್ಥಳೀಯರಾದ ಅಬ್ದುಲ್ ವಾಹಿದ್ ಖಾನ್ ಅವರು ಸಮರ್ಥನೆ ನೀಡ್ತಾರೆ. ಗೌಸಿಯಾ ರೋಡ್ ಮತ್ತು ಚಂದುವಾಲ ರೋಡ್ ಎಂಬ ಹೆಸರನ್ನು ನಾವು ಬಹಳ ಹಿಂದಿನಿಂದಲೇ ಇಲ್ಲಿ ಬಳಸ್ತಾ ಇದ್ದೇವೆ. ಆ ಹೆಸರನ್ನೇ ಈ ರಸ್ತೆಗಳಿಗೆ ಇಡಲಾಗಿದೆ. ಈ ಹೆಸರುಗಳ ಹೊರತಾಗಿ ಈ ಏರಿಯಾವನ್ನು ಗುರುತಿಸಲು ಕಷ್ಟವಾಗಬಹುದು ಎಂದವರು ಹೇಳಿದ್ದಾರೆ. ಇಲ್ಲಿ ಯಾವ ಹೆಸರುಗಳನ್ನು ರಸ್ತೆಗೆ ನೀಡಲಾಗಿದೆಯೋ ಅದನ್ನು ಕಳೆದ 40 ವರ್ಷಗಳಿಂದ ಬಳಸಲಾಗುತ್ತಿದೆ. ಅನಗತ್ಯವಾಗಿ ಈ ವಿವಾದವನ್ನು ಹುಟ್ಟುಹಾಕಲಾಗಿದೆ ಎಂದು ಕೌನ್ಸಿಲರ್ ಅವರ ಪತಿ ರಫೀಕ್ ಖಾನ್ ಹೇಳಿದ್ದಾರೆ. ಆದರೆ ಈ ಸೈನ್ ಬೋರ್ಡ್ಗಳನ್ನು ತೆರವುಗೊಳಿಸದಿದ್ದರೆ ಪ್ರತಿಭಟನೆ ನಡೆಸುತ್ತೇವೆ ಎಂದು ಬಿಜೆಪಿಯ ಮಾಜಿ ಶಾಸಕ ಆಕಾಶ್ ವಿಜಯ್ ವರ್ಗೀಯ ಅವರ ಪುತ್ರ ಮತ್ತು ಸಚಿವ ಕೈಲಾಶ್ ವಿಜಯ್ ವರ್ಗೀಯ ಬೆದರಿಕೆ ಹಾಕಿದ್ದರು.